ಬಂಡೆಪಾಳ್ಯ ಪೊಲೀಸ್ ಗೂಂಡಾಗಿರಿಗೆ ಹೇಳಿ ಧಿಕ್ಕಾರ. ಬಂಡೆಪಾಳ್ಯ ಪೊಲೀಸ್ ಗೂಂಡಾಗಿರಿಗೆ ಹೇಳಿ ಧಿಕ್ಕಾರ. ಭೂಮಾಲೀಕರ ಬೂಟು ನೆಕ್ಕುತ್ತಿರುವ ಬಂಡೆ ಪೊಲೀಸ್ಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ?
ಇವತ್ತಿನ ದಿನ ಸ್ವತಂತ್ರ ಉದ್ಯಾನವನದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸ್ವಾಭಿಮಾನಿ ಬಿ ಕೃಷ್ಣಪ್ಪನವರ ಬಣ ಮತ್ತು ಕರ್ನಾಟಕ ಅಹಿಂದ ರಕ್ಷಣಾ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಇವತ್ತಿನ ದಿನ ಫ್ರೀಡಂ ಪಾರ್ಕ್ನಲ್ಲಿ ಹೋರಾಟ ಹಮ್ಮಿಕೊಂಡಿದ್ದೀವಿ. ಈ ಹೋರಾಟಕ್ಕೆ ಬೆಂಗಳೂರು ನಗರ ಜಿಲ್ಲೆ ಬೇಗೂರು ಹೋಬಳಿ ಬಂಡೆಪಾಳ್ಯ ಮಂಜುನಾಥ್ ಎಂಬ ಗೂಂಡಾ ಮತ್ತು ಅಲ್ಲಿರ್ತಕ್ಕಂಥ ಬಂಡೆಪಾಳ್ಯ ಆರಕ್ಷಕ ನಿರೀಕ್ಷಕರಾದಂಥ ಮಹೇಶ್ ಕನಕಗಿರಿ ಅವರ ಒಂದು ದೌರ್ಜನ್ಯ ಎಸಗಿರುತ್ತಾರೆ. ನಮ್ಮ ರವಿ ಮತ್ತು ಅವರ ಕುಟುಂಬಸ್ಥರಿಗೆ ಯಾವುದೋ ಒಂದು ವಿನಾಕಾರಣ ಡೂಪ್ಲಿಕೇಟ್ ದಾಖಲಾತಿಗಳನ್ನ ಸೃಷ್ಟಿಸಿ ಮಾಡಿಕೊಂಡು ಅವರ ಮೇಲೆ ಗುಂಡಾ ಪೊಲೀಸ್ ಅವರು ಮತ್ತು ಬೌನ್ಸರ್ ಏನು ಈ ಬಾಡಿ ಗಾರ್ಡ್ಸ್ ಅಂತಾರಲ್ಲ, 100 100 ಕೆಜಿ ಇರ್ತಾರಲ್ಲ ಬಾಡಿ ಗಾರ್ಡ್ಸ್ ಅವರು ಮತ್ತು ಯಾವುದೋ ಗಾರ್ಮೆಂಟ್ಸ್ ಇಂದ ಹೆಣ್ಮಕ್ಳನ್ನ ತಂದು ಅವರ ಒಂದು ಕುಟುಂಬದ ಮೇಲೆ ಹಲ್ಲೆ ಮಾಡಿ ಅವರುಗಳ ಮೇಲೆ 25 ಜನಗಳ ಮೇಲೆ FIR ಕೂಡ ದಾಖಲಾಗಿರ್ತದೆ. ಅದರಲ್ಲಿ ಮುಖ್ಯವಾಗಿ ನನಗೆ ನೋವಿನ ಸಂಗತಿ ಏನಂದ್ರೆ, SSLC 10ನೇ ತರಗತಿ ಓದುವ ಒಂದು ವಿದ್ಯಾರ್ಥಿನಿ, ಆಕೆ ಅಂಗವಿಕಲ ಆಗಿರ್ತಾಳೆ. ಆಕೆಯ ಕೂಡ ಮೇಲೆ ಕೂಡ FIR ಮಾಡಿರ್ತಾರೆ. ಅದನ್ನ ಖಂಡಿಸಿ ಇವತ್ತು ನಾವು ಈ ಒಂದು ಸ್ವತಂತ್ರ ಉದ್ಯಾನವನದಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಮಹೇಶ್ ಕನಕಗಿರಿ ಅವರೇ ಹಾಗೂ ಗೂಂಡಾ ಮಂಜುನಾಥ್ ಅವರಿಗೆ ನಿನಗೆ ಎಚ್ಚರಿಕೆ ಇರಲಿ. ಇದು ಯಾವತ್ತೂ ಅಷ್ಟೇ ದಲಿತರ ಮೇಲೆ ಮತ್ತು ಮಹಿಳೆಯರ ಮೇಲೆ ಹಲ್ಲೆ ಮಾಡಕ್ ಮುಂಚೆ ಯೋಚನೆ ಮಾಡಬೇಕು. ಇವತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಅಡಿಗಳಲ್ಲಿ ಅನೇಕ ನ್ಯಾಯಾಲಯಗಳಲ್ಲಿ ಕೂಡ ಇವತ್ತು ದೌರ್ಜನ್ಯಗಳು ಕಂಡು SC ST ಆಕ್ಟ್ಗಳ ಪ್ರಕಾರ ಅರೆಸ್ಟ್ಗಳು ಮಾಡ್ತಾ ಇದ್ದಾರೆ. ಬಂಡೆಪಾಳ್ಯ ಪೊಲೀಸ್ ಠಾಣೆಯಲ್ಲಿ ರಿಯಲ್ ಎಸ್ಟೇಟ್ ಮಾಫಿಯಾ ದಂಧೆ ಇವತ್ತಿಂದ ಅವರು ಪೊಲೀಸ್ ಠಾಣೆ ಅನ್ನೋದು ತೆಗೆದ್ಬಿಟ್ಟು ರಿಯಲ್ ಎಸ್ಟೇಟ್ ಏಜೆಂಟ್ಗಳಂತ ಹಾಕೊಬೇಕಾಗಿ ಈ ಸಂದರ್ಭ ಬಂದಿದೆ. ಆಗಕ್ಕಾಗಲ್ಲ ಅಂತ. ಅದೇ ಸಿವಿಲ್ ಮ್ಯಾಟರ್ ಅಲ್ಲಿ ನಿಮ್ಮ police constable, SB, inspector, sub inspector, ASI ನಿಮ್ಮ ಹೊಯ್ಸಳ ಚೀತ ಸಮೇತವಾಗಿ ಅವ್ರನ್ನ ನಿಲ್ಸಿ ನಮ್ಮ ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಮಾಡಿದ್ದೀರಾ. ಇದೆಲ್ಲ ತುಂಬಾ ಅನ್ಯಾಯಕರ ಘಟನೆಗಳಾಗಿದೆ. ಮುಂದಿನ ದಿನಗಳಲ್ಲಿ ಈ ಹೋರಾಟಕ್ಕೆ ಅವ್ರಿಗೆ ಒಂದು ಒಳ್ಳೆ ನ್ಯಾಯ ಮತ್ತು ಅವರಿಗೆ ಬಂದೋಬಸ್ತ್ ನೀಡದೆ ಹೋದಲ್ಲಿ ಸರ್ಕಾರದ ವಿರುದ್ಧ ನಾವು ಇನ್ನೂ ಅನೇಕ ಹೋರಾಟಗಳನ್ನ ಹಮ್ಮಿಕೊಳ್ಬೇಕಾಗುತ್ತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನನ್ನ ಎರಡು ಮಾತುಗಳನ್ನ ಅವಕಾಶ ಮಾಡಿಕೊಟ್ಟು ತಮ್ಗೆಲ್ಲರಿಗೂ ಮಾಧ್ಯಮ ಮಿತ್ರರಿಗೆ ಜೈ ಭೀಮ್.
ಸಂಘರ್ಷ ಸಮಿತಿ ಸ್ವಾಭಿಮಾನಿ ಬಿ ಕೃಷ್ಣಪ್ಪ ಬಣದ ರಾಜ್ಯ ಸಂಘಟನಾ ಸಂಚಾಲಕರಾಗಿದ್ದೀನಿ.
ಏನು ಇವತ್ತು ಈ ಒಂದು ಬಂಡೆಪಾಳ್ಯ ಪೊಲೀಸ್ ದೌರ್ಜನ್ಯ ಮತ್ತು ಮಂಜುನಾಥ್ ಅವರ ಗೂಂಡಾ ಪಡೆಯ ಅಟ್ಟಹಾಸವನ್ನು ಖಂಡಿಸಿ ಇವತ್ತು ನಾವು ಧರಣಿಯನ್ನು ಮಾಡ್ತಾ ಇದ್ದೀವಿ. ರವಿ ಬಂದು ಮೂಲ ಒಂದು 15 ವರ್ಷದಿಂದ ಪರಿಚಯ ಆದವರು ನಮಗೆ. ಆತ ಒಬ್ಬ ಗ್ರಾಜ್ಯುಯೇಟ್ ಪದವೀಧರ. ಆತನ ಹಿನ್ನೆಲೆಯನ್ನು ಗಮನಿಸಬೇಕಾಗಿತ್ತು. ಇವತ್ತೇನು ಅಲ್ಲಿನ ಒಂದು ಭೂ ವಿವಾದವಾಗಿ ಇವತ್ತು ಕೋರ್ಟ್ಗಳಲ್ಲಿ ಕೇಸನ್ನು ದಾಖಲಿಸಿದ್ದಾರೆ, ಕೇಸ್ಗಳು ನಡೀತಾ ಇದ್ದಾವೆ. ಆ ಕೇಸ್ಗಳು ನಡೀತಾ ಇರಬೇಕಾದ್ರೆ ಇವತ್ತು ಅನೇಕ AC ಕೋರ್ಟಿಂದ ಹಿಡ್ಕೊಂಡು ಸುಪ್ರೀಂ ಕೋರ್ಟ್ವರೆಗೂ ಅವರು ಕೋರ್ಟ್ಗಳಲ್ಲಿ ಗೆದ್ಕೊಂಡ್ ಬಂದಿದ್ದಾರೆ ಭೂ ವಿವಾದ. ಇವತ್ತು ಏಕಾಏಕಿ ಯಾವುದೋ ದಾಖಲೆಗಳನ್ನು ಸೃಷ್ಟಿ ಮಾಡಿಕೊಂಡು ಆ ಭೂಮಿಯನ್ನು ಲಪ್ಟಾಯಿಸ್ಬೇಕಂತೇಳಿ ತನ್ನ ಗೂಂಡಾ ಪಡೆಯನ್ನು ಕಟ್ಕೊಂಡು ದಾಳಿ ಮಾಡ್ತೀಯಲ್ಲ, ಆ ದಾಳಿ ಮಾಡೋದಕ್ಕೆ ನಿನಗೆ ಅಧಿಕಾರ ಕೊಟ್ಟವರು ಯಾರು? ಆ ದಾಳಿ ಜೊತೆಯಲ್ಲಿ ಪೊಲೀಸ್ನವರು ಇದ್ರಲ್ವಾ, ಪೊಲೀಸ್ನವರು ಅದ ದಾಳಿನ ತಡಿಬೋದಾಗಿತ್ತು. ಅವರು ಕೂಡ ಅವ್ರ ಜೊತೆಲಿ ಸೇರ್ಕೊಂಡು ಗೂಂಡಗಳಂತೆ ವರ್ತನೆ ಮಾಡಿ ಹೆಣ್ಮಕ್ಳಂದೇ ಅವ್ರ ಮೇಲೆ ದೌರ್ಜನ್ಯ ಮಾಡಿ ಹಲ್ಲೆ ಮಾಡಿ ಆ ಗೌರಮ್ಮನವರಿಗೆ ಕಣ್ಣುಗೆಲ್ಲ ಹೊಡೆದಿದ್ದಾರೆ. ಇದು ಅಮಾನವೀಯದಂಥ ಕೃತ್ಯ. ಇದನ್ನ ದಲಿತ ಸಂಘರ್ಷ ಸಮಿತಿ ಸಹಿಸೋದಿಲ್ಲ. ಮತ್ತೆ ನಾವು ಈ ವಿಚಾರವಾಗಿ ವಿಚಾರಣೆ ಮಾಡಿದಾಗ ನಮ್ಗೆ ಈ ವಿಚಾರ ಮೊದಲಿಂದಲೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರ ಇದು, ಈ ಭೂಮಿ ವಿಚಾರ. ಈಗಾಗಲೇ ಏನು ಇಷ್ಟೆಲ್ಲ ನಡೆದ್ರು ಕೂಡ ಇನ್ನೇನು ಕೆಲವೇ ಒಂದು ದಿನಗಳಲ್ಲಿ ಅವ್ರ ಹೆಸರಿಗೆ ಖಾತೆ ಕೊಡಿಸ್ಕೊಬೇಕು ಅನ್ನೋ ಹೊತ್ತಿಗೆ ಈ ಮಂಜುನಾಥ್ ಅನ್ನೋವನು ಎಂಟ್ರಿ ಆಗಿ ಇವತ್ತು ಇಷ್ಟೆಲ್ಲ ದಾಂಧಲೆಯನ್ನ ಮಾಡಿ ಅವರ ಮೇಲೆ ದೌರ್ಜನ್ಯವನ್ನ ಮಾಡಿದ್ದಾನೆ. ಇವತ್ತು ಮಹೇಶ್ ಕನಕಗಿರಿ ಬಂಡೆಪಾಳ್ಯ ಪೊಲೀಸ್ ಇನ್ಸ್ಪೆಕ್ಟರ್ ಅವರು ಇದನ್ನೆಲ್ಲನೂ ಕೂಡ ಪರಿಶೀಲನೆ ಮಾಡಿ ಅವ್ರು ದೂರು ಕೊಡಕ್ ಹೋದ್ರೆ ಅವ್ರನ್ನೇ ಬೆದರಿಸಿ, ಇದು ಈ ವಿಚಾರದಲ್ಲಿ ನೀವೇನಾದ್ರೂ ಇಲ್ಲೇನ ಸ್ವಾಧೀನದಲ್ಲಿ ಬಿಡ್ದಿರ ಸ್ವಾಧೀನದಲ್ಲಿ ಇದ್ದೀರಂತಂದ್ರೆ ನೀವು ಸಾಯೋವರೆಗೂ ಜೈಲಲ್ಲಿ ಕೊಯ್ಬೇಕಾಗ್ತದೆ ಅಂತೇಳಿ ಬೆದರಿಕೆ ಹಾಕಿ ಅವ್ರ ವಿರುದ್ಧನೇ ಸುಮಾರು 19-20 ಜನದ ಮೇಲೆ ಆ ಅಂಗವಿಕಲ ಪಾಪ ಹೆಣ್ಮಗುವನ್ನು ಸೇರಿಸಿ ಇವತ್ತು FIR ಅನ್ನ ಮಾಡಿ ಅಮಾನವೀಯತೆಯನ್ನ ಮೆರೆದಿದ್ದಾರೆ ಇವತ್ತು ಮಹೇಶ್ ಕನಕಗಿರಿ ಅವರು. ಹಾಗಾಗಿ ನಮ್ಮ ಒತ್ತಾಯಗಳಿಂದ ಇವತ್ತು ಈ ಎಲ್ಲಾ ಘಟನೆಗಳು ಕೂಡ ಒಂದು ಸಮಗ್ರವಾದಂತಹ CID ತನಿಖೆ ಆಗಬೇಕು ಅನ್ನೋದು ನಮ್ಮ ಡಿಮ್ಯಾಂಡ್ಸ್. ಈಗ ಪೊಲೀಸ್ನವರಿಗೆ DCP ಅವರು ಕೂಡ ದೂರನ್ನ ಕೊಟ್ಟಿದ್ದಾರೆ, ನಮ್ಮ ಪೊಲೀಸ್ ಕಮಿಷನರ್ ಅವರು ಕೂಡ ದೂರನ್ನ ಕೊಟ್ಟಿದ್ದಾರೆ. ಅವ್ರಿಗೆ ಯಾವುದೇ ರೀತಿಯಂತ ಇದುವರೆಗೂ ರಕ್ಷಣೆಯನ್ನ ಕೊಡ್ಲಿಲ್ಲ, ಮತ್ತೆ ಇದುವರೆಗೂ ಕೂಡ ಅವ್ರಿಗೆ ನ್ಯಾಯವನ್ನ ಒದಗಿಸಲಿಲ್ಲ. ಆಮೇಲೆ ಜಿಲ್ಲಾಧಿಕಾರಿಗಳ ಹಂತದಲ್ಲೂ ಕೂಡ ಅವರು ದೂರನ್ನ ಕೊಟ್ಟಿದ್ದಾರೆ, AC ಹಂತದಲ್ಲೂ ಕೂಡ ದೂರನ್ನ ಕೊಟ್ಟಿದ್ದಾರೆ. ಇದುವರೆಗೂ ಕೂಡ ಆ ಕಂದಾಯ ದಾಖಲೆಗಳಲ್ಲಿ ಏನೇನು ತಿದ್ದುಪಡಿಗಳಾಗಿದ್ದಾವೆ, ಯಾವ ರೀತಿ ಅದನ್ನ ತಿದ್ದುಪಡಿ ಮಾಡಿಕೊಂಡು ತನ್ನ ಹೆಸರಿಗೆ ಪಾಣಿಗಳನ್ನ ಕೊಡಿಸ್ಕೊಂಡಿದ್ದಾರೆ, ಅದು ಕೂಡ ಅದ್ರ ಬಗ್ಗೆನೂ ಕೂಡ ಯಾರು ಕೂಡ ಗಮನವನ್ನ ಹರಿಸ್ತಾ ಇಲ್ಲ. ಹಾಗಾಗಿ ನಾವು ಈಗ ಗೃಹ ಸಚಿವರನ್ನ ಒತ್ತಾಯ ಮಾಡ್ತೀವಿ, ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಕೂಡ ಒತ್ತಾಯ ಮಾಡ್ತೀವಿ, ಕೂಡಲೇ ಕಂದಾಯ ಅಧಿಕಾರಿಗಳ ಸಭೆಯನ್ನ ಕರೀಬೇಕು. ಈ ಒಂದು ಭೂಮಿಗೆ ಸಂಬಂಧಪಟ್ಟಂತೆ ಸಮಗ್ರವಾಗಿ ದಾಖಲೆಗಳನ್ನ ಪರಿಶೀಲನೆ ಮಾಡಿ ಆ ನೊಂದ ಕುಟುಂಬಕ್ಕೆ ಮೂಲ ವಾರಸುದಾರರಿಗೆ ಆ ಭೂಮಿಯನ್ನ ಕೊಡಿಸಬೇಕು. ಈಗ ಏನು ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡೋರು ಅವ್ರ ಮೇಲೆ FIR ಅನ್ನು ದಾಖಲಿಸಬೇಕು. ಮತ್ತೆ ಈಗ ಪೊಲೀಸ್ ಇಲಾಖೆ ಏನಿದೆ ಕೂಡಲೇ ಆ ಒಂದು ಕುಟುಂಬಕ್ಕೆ ಅವ್ರಿಗೆ ರಕ್ಷಣೆಯನ್ನ ಕೊಡಬೇಕು, ಅವ್ರಿಗೆ ನ್ಯಾಯನ ಒದಗಿಸಬೇಕು. ಇಲ್ಲ ಅಂತಂದ್ರೆ ನಾವು ದಲಿತ ಸಂಘರ್ಷ ಸಮಿತಿ ಮತ್ತು ಅಹಿಂದ ರಕ್ಷಣಾ ಸಮಿತಿ ವತಿಯಿಂದ ರಾಜ್ಯ ಮಟ್ಟದಲ್ಲಿ ಒಂದು ಬೃಹತ್ ಪ್ರತಿಭಟನಾ ಹೋರಾಟವನ್ನ ಸರ್ಕಾರದ ಗಮನ ಸೆಳೆಯುವ ನಿಟ್ಟಿನಲ್ಲಿ ನಾವು ಹಮ್ಮಿಕೋಬೇಕಾಗಿದೆ ಅಂತ ಹೇಳ್ತಾ ನಾನು ಎಚ್ಚರಿಸ್ತೇನೆ.
ನಾವು ಅಲ್ಲೇ ವಾಸವಾಗಿದ್ರಿ ಆ ಜಾಗದಲ್ಲಿ. ನಮ್ಮ ಅಪ್ಪದು ಸ್ವಂತ ಜಾಗ, ನಾವು ಅಕ್ಕ ತಂಗಿ ಎಲ್ಲ ಅಲ್ಲೇ ಇರೋದು ನಾವು. ಅಲ್ಲಿಂದ ಬಂದು ಗೂಂಡಾಗಳು ಬಂದು ನಮ್ದು ಜಾಗ ಅಂತ ಹೇಳ್ಬಿಟ್ಟು ಆಚೆ ಬೀಗ ಹೊಡೆದು ಒಳಗಡೆ ನುಗ್ಗಿ ಆಚೆ ಓಡಿಸಿದಾರೆ ನಮ್ಮನ್ನ. ಒಳಗಡೆ ಬರಬಾರ್ದು ನೀವು, ನಿಮ್ದೆಲ್ಲ ಜಾಗ, ಆಚೆ ಹೋಗಿ ಅಂತ. ನಾವು ಪೊಲೀಸವ್ರಿಗೆ ಫೋನ್ ಮಾಡಿದ್ರು ಕೇಳ್ಕೊಂಡ್ರು ಪೊಲೀಸರು ಯಾರು ರಕ್ಷಣೆ ಕೊಟ್ಟಿಲ್ಲ. ಪೊಲೀಸರು ಅಲ್ಲೇ ಇದ್ದಾರೆ. ಒಬ್ಬ ಬಂದು ಕಣ್ಣಿಗೆ ಹಾಕಿ ತಳ್ಳಿ ಹೊಡೆದ್ರು, ಸರ್ ನಮ್ಗೆ ಅನ್ಯಾಯ ಆಗಿದೆ, ರಕ್ಷಣೆ ಕೊಡಿ ಸರ್ ಅಂತ ಕೇಳ್ತಾ ಇದ್ರು. ಪೊಲೀಸರು ಸೈಲೆಂಟ್ ಹೋಗ್ತಿದ್ರು. ಏನಿಲ್ಲ ಹೋಗಮ್ಮ ಹೋಗ್ರಮ್ಮ ಹೋಗ್ರಮ್ಮ ಅಂತ ಹೇಳ್ಬಿಟ್ಟು ಕಳಿಸ್ತಾ ಇದಾರೆ. ನಮ್ಗೆ ತುಂಬಾ ಅನ್ಯಾಯ ಆಗಿದೆ ಸರ್, ದಯವಿಟ್ಟು ನಮ್ಗೆ ನ್ಯಾಯ ತೋರಿಸ್ಕೊಡಿ ಸರ್. ನಾವ್ ಎಲ್ಲಿ ಹೋಗೋದು?
40 ವರ್ಷದಿಂದ ಹುಟ್ಟಿ ಬೆಳೆದಿರೋದು ನಾವೆಲ್ಲ ಅಲ್ಲೇ ಇರೋದು.
ನಮ್ ಬಾಡಿಗೆ ಮನೆಯವ್ರಿಗೆ ಎಲ್ಲಾರ್ಗು ಚಿತ್ರಹಿಂಸೆ ಕೊಟ್ಟಿದ್ದಾರೆ ಸರ್, ಖಾಲಿ ಮಾಡಿ ಅಂತ ಹೇಳಿ ಗೇಟ್ ನ ತಳ್ಳಿ ನಮ್ಮನ್ನ ಆಚೆ ಓಡಿಸಿದ್ದಾರೆ ಸರ್ ಅವರು.